ಅವ್ರು ಸಾಧಿಸಿದಾರ ಏನಿತ್ತು ಅವರೇ ಹೇಳ್ಬೇಕಾಗ್ತದೆ. ಅದಕ್ಕೆ ನಾವು ಕೂಡ ತನಿಖೆಗೆ ಒತ್ತಾಯ ಮಾಡ್ತಾ ಇದ್ದೀವಿ.
ಸರ್ ಇದು ಸರ್ ಇದನ್ನು ತಾವು ಯಾಕಂತಂದ್ರ ಈಗ ಸಚಿವರು ಒಬ್ರು ರಾಜಣ್ಣ ಆಯ್ತು, ಮತ್ತೊಬ್ರು ಈಗ ಇನ್ನೊಬ್ರು satish jarkiholi ಆಗಿರ್ಬೋದು, ಇನ್ನು ಇವ್ರನ್ನ ಇದನ್ನ ಮಾಡ್ಕೋತ ಹೋದ್ರ ಇದನ್ನ ಸರ್ಕಾರ ತಾವೇನು ಒತ್ತಾಯ ಮಾಡ್ತೀರಿ ಸರ್?
ಹೇಳಿದ್ರಲ್ಲ, ಅದಕ್ಕೆ ಅದು ನಾವು ನಿನ್ನೆ ಕೂಡ ಹೇಳಿದ್ವಿ ರಾಜಣ್ಣ ಅವ್ರಿಗೆ, ನೀವು ಕಂಪ್ಲೇಂಟ್ ಕೊಡಬೇಕಂತ ಕೊಡ್ತು ಅಂತ ಇವತ್ತು ಒಪ್ಕೊಂಡಾರ. ಕೊಟ್ಟ ಮೇಲೆ ನೋಡೋಣ ಅದು ಯಾವ ರೀತಿ ತನಿಖೆ ಯಾವ ರೀತಿ ಆಗ್ಬೇಕು, ಯಾಕೆ ಆಗ್ಬೇಕು ನೋಡೋಣ. ಅದು ಇನ್ನೂ ಟೈಮ್ ತೊಗೊಳೋದಂಥದ್ದು.
ಸರ್, ಹಿಂದೊಂದು ಬಾರಿ ಏನಂತಂದ್ರೆ ಬೆಳಗಾವಿ ಜಿಲ್ಲೆ ಪ್ರಭಾವಿ ರಾಜಕಾರಣಿ, ಅದರಲ್ಲೂ ಒಂದು ಮನೆತನವನ್ನ ಕಟ್ಟಿ ಹಾಕ್ಬೇಕು ಅಂತ ಹೇಳಿ ಒಂದು ಹಿಂದೂ ಒಂದು ಈ ಪ್ರಯೋಗ ಆಗಿತ್ತು
ಆಗಿದಲ್ಲ, ಪ್ರಯೋಗ ಆಗಿದೆ ಆಗಿದೆ ಅವಾಗ ಕೂಡ ಆಗಿದೆ. ಸೊ ತಮ್ಗೆ ಯಾರು ಬೇಡವೋ ರಾಜಕೀಯಲ್ಲಿ ಅವರನ್ನು ಕಟ್ಟಿ ಹಾಕುವಂಥ ಪ್ರಯತ್ನ ಈ ಮುಖಾಂತರ ಸಿಡಿ ಮುಖಾಂತರ ನಡೀತಾ ಇದೆ. ಇದು ಬ್ರೇಕ್ ಆಗಲೇಬೇಕು.
ಸರ್. ಏನ್ ರಾಜಕಾರಣಿಗಳೇ ಇಟ್ಕೊಂಡು ಇದನ್ನ ಇನ್ನೊಬ್ಬ ರಾಜಕಾರಣಿ ಹಣಿಲಿಕ್ಕೆ ಇದನ್ನ ಮಾಡ್ತಾ
ಹಿಂದೆ
ಹೌದು, ಇದರಲ್ಲಿ ರಾಜಕಾರಣಿ ಬಿಟ್ಟರೆ ಬೇರೆ ಅವ್ರಿಗೆ ಅವ್ರಿಗೇನು ಯಾರು ಇಂಡಸ್ಟ್ರಿಯಲಿಸ್ಟ್ ಸಂಬಂಧ ಇಲ್ಲ, ಅಧಿಕಾರಿಗಳ ಸಂಬಂಧ ಇಲ್ಲ.
ಇದ್ದಾರ
ರಾಜಕಾರಣಿಗಳಿರೋದು ರಾಜಕಾರಣಿಗಳೇ, ಅವರೇ ಇದ್ದಾರೆ, ಅವರನ್ನ ಪತ್ತೆ ಹಚ್ಬೇಕಷ್ಟೇ ಈಗ.
ಸರ್? ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಬಹಳಷ್ಟು ಏನಂತಂದ್ರೆ ಒಬ್ಬ ಮಹಾನಾಯಕ ಈ ಸಿ ಡಿ ಫ್ಯಾಕ್ಟರಿಯನ್ನ ನಡೆಸ್ತಾ ಇದ್ದಾನೆ.
ರಮೇಶ್ ಜಾರ್
ಬಹಳ ವರ್ಷದಿಂದ ರಾಜಕಾರಣದಲ್ಲಿ ಬೆಳಗಾವಿಯಲ್ಲಿ ಚರ್ಚೆ ಆಗ್ತಾ ಇತ್ತು. ಇದರ ಹಿಂದನೂ ಒಬ್ಬ ಮಹಾನ್ ನಾಯಕ ಏನಾದ್ರೂ ಇರ್ಬೋದು ಸರ್?
ಇಲ್ಲ, ನಾವು ಆರೋಪ ಮಾಡ್ಲಿಕ್ಕೆ ಆಗೋಲ್ಲ. ತನಿಖೆ ಒತ್ತಾಯ ಮಾಡೋದು ಅಧಿಕಾರಿ. ಈಗ ನಾನು ಹೇಳೋದು ರಾಜಕೀಯವಾಗಿ ಆಗ್ತದೆ. ಒಂದು ಏಜೆನ್ಸಿ ಪೊಲೀಸರ ಅದು ತನಿಖೆ ಮಾಡಿದ್ರೆ ಅದು ನಿಜ ಇರ್ತದೆ.
ಸರ್, ಇದು ಒಂದಾಯ್ತು ಸರ್. ಈಗ ಏನಾದ್ರೂ ಹೈಕಮಾಂಡ್ ಮಟ್ಟದಲ್ಲಿ ಇದನ್ನ ಏನಾದ್ರೂ ತಮ್ಮ ಪಕ್ಷದ ವರಿಷ್ಠರಿಗೆ, ದೆಹಲಿ ನಾಯಕರಿಗೆ ಏನಾದ್ರೂ ಮುಟ್ಟಿಸುವಂತ ಪ್ರಯತ್ನ ಆಗತ್ತಾ ಸರ್?
ಮಾಡ್ತಾರೆ, ಮಾಡೋ ಮಾಡ್ಲೇಬೇಕಾಗ್ತದೆ. ಅವ್ರಿಗೆ ಒತ್ತಾಯ ಮಾಡ್ಬೇಕಾಗ್ತೈತೆ. ಯಾಕಂದ್ರೆ ಈ ರೀತಿ ಆಗ್ಬಾರ್ದು, ಒತ್ತಾಯ ಮಾಡ್ಲೇಬೇಕು. ಹೈಕಮಾಂಡ್ ಕೂಡ ಇದನ್ನ ಗಮನ ಸೆಳೆಯುವಂತ ಪ್ರಯತ್ನ ಆಗ್ಬೇಕು.
ಸರ್ ರಮೇಶ್ ಜಾರಕಿಹೊಳಿ ಅವರು ಕೂಡ ಹೇಳಿದ್ರು, ಸಿಡಿ factory ಇದೆ, ಸಿ ಬಿ I ತನಿಖೆ ಮಾಡಬೇಕು ಮಾಡಬೇಕು
C B I C B I ತನಿಖೆಗೆ ಬಹಳ.
ಹ್ಮ್
ಅಂತ ಹೇಳಿ. ಆದ್ರೆ ಆವಾಗ ಯಾರು ಅವ್ರ ಮಾತು ಕೇಳಲಿಲ್ಲ ಅಂತ.
ಹ್ಮ್.
ಈಗ ಮತ್ತೆ ಈ ರೀತಿ.